ಆ ಸಮುದ್ರದ ದಡದಲ್ಲಿರ್ತಕ್ಕಂಥ ತಪ್ಪಲುಗಳು, ಹಿಮಾಲಯ ದಡದಲ್ಲಿರ್ತಕ್ಕಂಥ ತಪ್ಪಲುಗಳು ಏನಿದೆ, ನಾವು ನಿಮ್ಗೆ ಹೇಳ್ತಿದ್ರಿ ಹಿಂದಿನ ಕಾರ್ಯಕ್ಕೆ ಜಲಪ್ರಳಯ ಆಗ್ ಆಗುತ್ತೆ ಅಂತ ಹೇಳಿದ್ದಾರೆ kalagnana ದಲ್ಲಿ.
ಹ್ಞೂ ಹ್ಞೂ ಹೌದು.
ಭೂಮಿ ಏರುಪೇರಾಗುತ್ತೆ, ಇಲ್ಲಿರ್ತಕ್ಕಂಥ ನೀರು ಇಲ್ಲಿ ಬಂದು ನಿಂತ್ಕೊಂಡ್ಬಿಡುತ್ತೆ, ಅನ್ಬ್ಯಾಲೆನ್ಸ್ ಆಗುತ್ತೆ ಅಂತ.
ಶಿಫ್ಟ್ ಆಗುತ್ತೆ. ಹ್ಞೂ
ಅದು ಏನಾಗುತ್ತೆ ಅಂತ ಇವರು ಗುರುದೇವರು ಸ್ವಲ್ಪ ತನಿಖೆ ಮಾಡಿ ಮಾತಾಡಿದ್ದಾರೆ.
ಹ್ಞೂ
ಅವ್ರ ಬಗ್ಗೆ ನಾವು ಫೋನಲ್ಲಿ ಕೂಡ ಮಾತಾಡಿ ಕೆಲವೊಂದು ವಿಚಾರಗಳು ಕೇಳ್ಪಟ್ವಿ, ಅದು ಸತ್ಯ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆ ಹಿಮಾಲಯ ತಪ್ಪಲಲ್ಲಿರ್ತಕ್ಕಂಥ ಮಂಜು ಕರಗಿ ಕರಗಿ ನೀರಿಗೆ ಒಂದ್ಸಲ ಹಪ್ಪಳಿಸೋದು.
ಹ್ಞೂ ಫುಲ್ ಬೆಟ್ಟ ಬಿದ್ದಂಗೆ ನೀರ ಮೇಲೆ ಬಿದ್ದಾಗ ಅದು ತುಂಬ ಇದಾಗುತ್ತೆ, ವೈಬ್ರೇಟ್ ಆಗುತ್ತೆ,
ಹ್ಞೂ ಫ್ಲೋ ಆ ನೀರು ಇಲ್ಲಿ ಜಾಗ ಇಲ್ಲಲ್ಲ, ನೀರು ನಿಲ್ಲೋದು ಎಲ್ಲ ಹರ್ಕೊಂಡು ಈ ಕಡೆ ಬರುತ್ತೆ.
ಬರುತ್ತೆ. ಹಾಂ
ಬಂದಾಗ ಅಲ್ಲಿರ್ತಾ ಈ ದಿಬ್ಬ ಏನು ಈ ಥರ ಬಿದ್ದಿದೆಯೋ ಇಲ್ಲಿರ್ತಕ್ಕಂಥವ್ರು ಋಷಿ ಮುನಿಗಳು.
ಹೋ ಹೋ ಹೋ
ಅವ್ರಿಗೆ ಆ ಕಿರಣ ಬಿದ್ದಿದ್ದ ಕೂಡಲೇ ಎಚ್ಚರಿಕೆ ಆಗುತ್ತಂತೆ, ಹಾಂ ವೀರವಸಂತರಾಯರು ಬಂದರು ಅಂತ.
ಹಾಂ ಓಕೆ.
ಅವ್ರ ಗೋಚರ ಆಗಿ ಒಂದೊಂದಾಗಿ ನಾವು ಇವತ್ತು ಒಂದು ಹುತ್ತದಲ್ಲಿ ಹುಳುಗಳು ಎದ್ದು ಬರ್ತಾವೆ ನೋಡಿ, ಒಂದು ಬೆಳಕಿಗೆ,
ಹಾಂ ಹೌದು ಹೌದು,
ಆ ಒಂದು ಕಾಲದಲ್ಲಿ ಎದ್ದು ಬರ್ತದೆ.
ಕರೆಕ್ಟ್.
ಅದು ನಮ್ಮ ಹಳ್ಳಿ ಭಾಷೆಯಲ್ಲಿ ಈಚುಳ ಅಂತ ಹೇಳ್ತೀವಿ, ಲೈಟಿನ ಬೆಳಕಿಗೆ.
ಹೌದು.
ಆ ರೀತಿ ಎದ್ದು ಬರ್ತಾರಂತೆ ಮಹಾನ್ ಋಷಿಗಳು.
ಹ್ಞೂ
ಅವರು ಬರ ರಭಸಕ್ಕೆ, ಅವರು ಬರ್ತಕ್ಕಂಥ ರಭಸಕ್ಕೆ ಎಷ್ಟೋ ನರಮಾನವರು ಸುಟ್ಟು ಭಸ್ಮ ಆಗ್ತಾರಂತೆ. ಅವರು ಸಾಮಾನ್ಯವಾಗಿ ಬರೋದಿಲ್ಲಂತೆ.
ಹ್ಞೂ
ರೋಡಲ್ಲಿ ನಡ್ಕೊಂಡು ಬರಬೇಕಾದ್ರೆ, ರೋಡು ಅಂತ ಕ್ಷಮಿಸಿ, ನಾವು ರೋಡು ಅಂತ ಒಂದು ದಾರಿಯಲ್ಲಿ, ಆ ದಾರಿಯಲ್ಲಿ ನಡ್ಕೊಂಬರ್ಬೇಕು.
ಹ್ಞೂ ದಾರಿ ಅಂತ ಇಟ್ಕೊಂಬಿಡೋಣ. ಹ್ಞೂ
ವೀರವಸಂತರಾಯರು ಅವರು ಬರೋ ರಭಸಕ್ಕೆ ದಾರಿಯಲ್ಲಿ ನಡ್ಕೊಂಬರುವಾಗ ಬೆಂಕಿ ಚೆಂಡುಗಳ ಥರ ಬರ್ತಾರಂತೆ ಅವರು ವೀರವಸಂತರಾಯರು ಪಟ್ಟಾಭಿಷೇಕ ಕಟ್ಟೋದಕ್ಕೆ.
ಹ್ಞೂ ಓಕೆ.
ಆ ಬರ ರಭಸಕ್ಕೆ ಜನಗಳೇನಾದರೂ ಎದುರಿಗೆ ಬರೋದು ಅವ್ರು ನೋಡೋದಾದರೆ ಹಂಗೆ ಸುಟ್ಟು ಭಸ್ಮ ಆಗ್ತಿರ್ತಾರಂತೆ. ದುಷ್ಟರುಗಳು ದುಷ್ಟರುಗಳು ಭಸ್ಮಾಗಿ ಹಂಗೆ ಬೂದಿಯಾಗಿ ಉದುರ್ತಿರ್ತಾರಂತೆ,
ಭಯಂಕರ. ಅಂದರೆ ಇಷ್ಟು ದಿವಸ ಅವರು ಆ ಶಕ್ತಿನೇ ಸಂಪಾದನೆ ಮಾಡಿದ್ದು
ಮಾಡಿಟ್ಕೊಂಡಿರ್ತಾರೆ. ಆ ಬೆಂಕಿ ಚೆಂಡುಗಳು ಅಂದರೆ ಅದನ್ನು ಊಹೆ ಮಾಡ್ಕೊಳಕ್ಕೆ ಆಗಲ್ಲ. ಆ ಬೆಂಕಿ ಚೆಂಡುಗಳು ಬಂದಂಗೆ ಬರ್ತಾರೆ, ಆ ಕಮಂಡಲಗಳು ಅವೆಲ್ಲ ಇಟ್ಕೊಂಡು.
ಹ್ಞೂ
ಆ ಬೆಂಕಿ ಚೆಂಡುಗಳನ್ನ ಏನು ಬರ್ತಾರೋ, ಯಾರಾದರೂ ನಮ್ಮ ಈ ದುಷ್ಟರುಗಳು ಯಾರೇ ಇದ್ದಾರೆ ನೋಡಿ, ದುಷ್ಟರುಗಳು ಏನಾದರೆ ಯಾರಪ್ಪ ಇವರು ಅಂತ ಹಿಂಗೆ ನೋಡೋಕೆ ಹೋದರೆ ಅಥವಾ ತಡಿಯೋಕೆ ಹೋದರೆ ಸುಟ್ಟು ಭಸ್ಮ ಆಗ್ತಾರಂತೆ.
ಹ್ಞೂ ಸೊ ಅವ್ರಿಗೆ ಅಡ್ಡ ಹಾಕೋರು ಯಾರೂ ಇರಲ್ಲ.
ಯಾರು ಇರೋದಲ್ಲ. ಆಗ ವೀರವಸಂತರಾಯರು ಬಂದು ಪಟ್ಟಾಭಿಷೇಕ ಮಾಡ್ತಾರಂತೆ ಅವರೆಲ್ಲ ಕೂತ್ಕೊಂಡು.
ಹ್ಞೂ
ಆ ರೀತಿ ಬರ್ತಕ್ಕಂಥವ್ರು ವೀರವಸಂತರಾಯರು. ಯಾರು ಈ ಇವರೆಲ್ಲ ವಸಂತರಾಯರು.
ಹ್ಞೂ
ಅವರು ಬರ್ತಕ್ಕಂಥ ಕಾಲಕ್ಕೆ ಭೂಮಿ ಸಮೃದ್ಧಿಯಾಗಿರುತ್ತೆ,
ಹ್ಞೂ ಪ್ರಿಪೇರ್ ಆಗಿರುತ್ತೆ ಎಲ್ಲದಕ್ಕೂ.
ಪ್ರಿಪೇರ್ ಆಗಿರುತ್ತೆ, ಪ್ರಕೃತಿ ರೆಡಿ ಇರುತ್ತೆ ಅವ್ರನ್ನ ಸ್ವಾಗತ ಬಯಸೋದಕ್ಕೆ.
ಹ್ಞೂ ಹ್ಞೂ
ಇನ್ನೂ ಹಲವಾರು ಉಲ್ಲೇಖಗಳು ಮಾಡಿರ್ತಕ್ಕಂಥವ್ರು ಇವೆಲ್ಲ ಹೇಳಿರ್ತಕ್ಕಂಥದ್ದು ನಂಜಾಚಾರ್ಯ ಸ್ವಾಮಿಗಳು kalagnana ದಲ್ಲಿ.
ಹ್ಞೂ ಹ್ಞೂ
ಒಂದು ಅವ್ರ ಬಗ್ಗೆ ಒಂದು ಸಣ್ಣ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಒಂದ್ಸಲಿ ಈ ನಮ್ಮ ಆಶ್ರಮದಲ್ಲಿ ಭಜನೆ ಮಾಡ್ತಿದ್ರಂತೆ ಅವರು.
ಹ್ಞೂ ಓಕೆ.
ರಾತ್ರಿಯೆಲ್ಲ ಭಜನೆ ಮಾಡ್ತಿದ್ರು.
ಹ್ಞೂ ಅದೇ ನೈಟೆಲ್ಲ ಭಜನೆ, ಬೆಳಗ್ಗೆ ಮತ್ತೆ ಜನಗಳು ನೋಡೋದು ಇದು.
ಅವ್ರ ಭಜನೆ ಕೇಳೋದಕ್ಕೆ ಹ್ಞೂ ಹೌದು ಹೌದು. ಬೆಳಗ್ಗೆ ಮತ್ತೆ ಜನಗಳು ನೋಡ್ತಿರ್ಲಿಲ್ಲ ಅವರು.
ಹ್ಞೂ
ಪಾಡ್ಮಿ ದಿವಸ ಯಾರನ್ನೂ ಕೂಡ ಮಾತಾಡ್ತಿರ್ಲಿಲ್ಲ, ಏನಿಲ್ಲ, ಬರೀ ವಿಶ್ರಾಂತಿ ಅವರಿರ್ತಕ್ಕಂಥದ್ದು. ಆ ಅಮಾವಾಸ್ಯೆ ಪೌರ್ಣಮಿಗೆ ವಿಶೇಷವಾಗಿ ಪೂಜೆಗಳು ನಡಿ ಇವಾಗಲೂ ನಡೀತಿದೆ.
ಹ್ಞೂ
ಆ ಅಮಾವಾಸ್ಯೆ ಪೌರ್ಣಮಿಗೆ ರಾತ್ರಿಯೆಲ್ಲ ಭಜನೆಗಳು ಮಾಡ್ತಿದ್ರು. ಆ ಭಜನೆಗಳು ಮಾಡುವಾಗ ಮೊನ್ನೆ ಒಬ್ಬ ಆಫೀಸರ್ ಬಂದು ನಮ್ಮ ಕಿವಿ ಮಾತು ಹೇಳಿದ್ದು, ಈ ರೀತಿ ಹೇಳಿದರು ಗುರುಗಳು ಅಂತ.
ಹ್ಞೂ ಹ್ಞೂ
ಅವರು ಕೂತಿದ್ದಾಗ ರಾತ್ರಿ ಹನ್ನೆರಡು ಒಂದು ಗಂಟೆ ಆಗಿತ್ತಂತೆ ಭಜನೆ. ಭಜನೆ ಎಲ್ಲ ನಿಲ್ಲಿಸಿ ಟೀ ಟೀ ಕೊಡ್ತಿದ್ರಂತೆ ಎಲ್ರಿಗೂ.
ಹ್ಞೂ ಟೀ ಬ್ರೇಕ್. ಹಾಂ,
ಅವ್ರು ಹೇಳಿದ್ರಂತೆ, ನೋಡಿ ಇಡೀ ವಿಶ್ವನೇ ಬಂದು ಈ ಆಶ್ರಮದಲ್ಲಿ ಇಳಿಯುತ್ತೆ ಅಂತ ಹೇಳಿದ್ರಂತೆ
ಯಾರು ಹೇಳಿದ್ದು ಈ ಮಾತು?
ನಂದಾಚಾರ್ಯ ಸ್ವಾಮಿಗಳು, ಗುರುಗಳು ಅವರಿದ್ದಾಗ ಮೈಕಲ್ಲಿ, ಆಗ ಮೈಕ್ ಇಟ್ಕೊಂಡೆಲ್ಲ ಭಜನೆ ಮಾಡ್ತಿದ್ರು.
ಅವ್ರು ಹೇಳಿದ್ದ ಗುರುಗಳು, ಅವರಿದ್ದಾಗ ಹೇಳಿದ್ದು. ಹಾಂ, ಹೌದು ಹೌದು.
ಇಡೀ ವಿಶ್ವನೇ ಬಂದು ಇಲ್ಲಿ ಇಳೀತದಣ ಅಂದ್ರಂತೆ, ಇಲ್ಲಿ ಇಳಿಯುತ್ತಣ ಅಂದ್ರಂತೆ.
ಹ್ಞೂ
ಈ ಇವರು ಕೆಲವರು ಪಕ್ಕದಲ್ಲಿ ಕೂತಿರ್ತಾರೆ ವಾದ್ಯಗಳು ನುಡಿಸ್ತಕ್ಕಂಥವ್ರು.
ಅಕ್ಕಪಕ್ಕದಲ್ಲಿರೋರ ಜೊತೆ ಮಾತಾಡಿರೋದು.
ಇಲ್ಲಿ ಇಡೀ ಟೀ ಕಾಫಿ ಕುಡಿದ್ಬಿಟ್ಟು ಟೀ ಹಿಡಿದ್ಬಿಟ್ಟು ಹಿಂಗೆ ಸ್ವಲ್ಪ ಹಿಂಗೆ ಮೇಲಕ್ಕೆ ನೋಡಿಕೊಂಡು ಇಡೀ ವಿಶ್ವನೇ ಬಂದು ಇಲ್ಲಿ ಇಳೀತದಣ ನಮ್ಮ ಆಶ್ರಮದಲ್ಲಿ.
ಹ್ಞೂ
ಆಫೀಸರ್ ಹಿಂದೆ ಕೂತಿದ್ನಂತೆ,
ಹ್ಞೂ
ಕತ್ತೆತ್ತಿ ಹಿಂಗೆ ನೋಡಿದ್ನಂತೆ.
ಹಾಂ ಹಾಂ,
ಆಯಪ್ಪ ಆಕ್ಷನ್ ಮಾಡಿ ತೋರಿಸ್ದ.
ಅದನ್ನು
ಹಾಂ, ಕತ್ತೆ ಏನು ಈ ಸ್ವಾಮಿಗಳಿಗೆ ಏನು ಮೆಂಟ್ಲಾಗ್ಬಿಟ್ಟಾನೆ ಹಿಂಗೆ ಹೇಳ್ತಾನೆ, ಏನು ವಿಶ್ವ ಅವ್ರ ಆಫೀಸರ್ ಅಲ್ವಾ, ಹ್ಞೂ ಏನು ಸ್ವಾಮಿಗಳು ಹಿಂಗೆ ಹೇಳ್ತಾರೆ, ಏನು ಇಡೀ ವಿಶ್ವ ಏನು ತಮಾಷೆನ, ಇದು ಮೈಕಲ್ ಬೇರೆ ಅನೌನ್ಸ್ ಮಾಡ್ತಾನೆ, ಯಾರನ್ನ ಏನೋ ಅಂದ್ಬಿಟ್ರೆ ಹೆಂಗಪ್ಪ
ಆಗ ಯಾರೂ ನಂಬ್ತಾ ಇಲ್ಲ. ಹಾಂ, ನಂಬ್ತಾ ಇಲ್ಲ. ಹ್ಞೂ ಭಯ.
ಅಂತ ಅಂದ್ಬಿಟ್ಟು ಬೆಳಗ್ಗೆ ಭಜನೆ ಎಲ್ಲ ಮುಗುತ್ತಂತೆ. ಮಹಾಮಂಗಳಾರತಿ, ಸ್ವಾಮಿಗಳೇ ಅನ್ನಂತೆ, ಹೇಳಿ ಈ ಇಡೀ ವಿಶ್ವನೇ ಬಂದು ಇಳೀತದೆ ಹೆಂಗೆ ನಿಮ್ಗೆ ಹೇಳ್ಬಿಟ್ರೆ ಜನಗಳ ಹತ್ರ ಎಲ್ಲ.
ಹ್ಞೂ
ಅವ್ರು ನಗದ್ಬಿಟ್ಟು ಹೊಟ್ಟೋದ್ರು ಅಂದ್ಬಿಟ್ಟು ನಗದ್ಬಿಟ್ಟು ಹೊಟ್ಟೋದ್ರಂತೆ.
ಏನು ಆನ್ಸರ್ ಮಾಡಿಲ್ಲ. ಓಕೆ.
ಮೊನ್ನೆ ಬಂದು ಹೇಳ್ತಿದ್ದಾನೆ,
ಹಾಂ.
ಅವ್ರ ಜೊತೆಲಿ ನಾವು ಕಾರ್ಯಕ್ರಮಕ್ಕೆ ಹೋಗ್ಬೇಕಿತ್ತು.
ಹ್ಞೂ ಹ್ಞೂ
ಹ್ಞೂ ಗುರುಗಳೇ ಬನ್ನಿ ಹೋಗೋಣ. ಸರಿ ಹೋಗೋಣ.
ಹ್ಞೂ
ನಾನು ಈ ಥರ ಕತ್ತು ಎತ್ತು ನೋಡಿದೆ ಅವರನ್ನು, ಬೆಳಗ್ಗೆ ಬಂದು ಕೇಳಿದ್ದು ನಗದ್ಬಿಟ್ಟು ಹೊಟ್ಟೋದ್ರು.
ಹ್ಞೂ ಹ್ಞೂ
ಆ ಮಾತು ನೂರಕ್ಕೆ ನೂರು ಸತ್ಯ. ಹೆಂಗಣ್ಣ ಅಂದರೆ, ಇಡೀ ವಿಶ್ವನೇ ಬಂದು ಇಲ್ಲಿ ಇಳೀತಿದೆಯಲ್ಲ ಸ್ವಾಮಿ,
ಏರ್ಪೋರ್ಟ್ ಆಯ್ತಲ್ಲ, ಸತ್ಯವಾದ ಮಾತಿದು.
ಇಡೀ ವಿಶ್ವನೇ ಬಂದು ಇಳೀತಿದೆಯಲ್ಲ ಸ್ವಾಮಿ, ಮೊನ್ನೆ ರೋಡ್ ಸರ್ವೆ ನಾನೇ ಮಾಡ್ಕೊಂಡು ಹೋದೆ ನಿಮ್ಮ ಆಶ್ರಮದ ಪಕ್ಕದಲ್ಲಿ,
ಹಾಂ, ದೇವನಹಳ್ಳಿ ಏರ್ಪೋರ್ಟ್, ಕರೆಕ್ಟ್.
ಇಡೀ ವಿಶ್ವನೇ ಓಡಾಡ್ತದೆ ಇಲ್ಲಿ.
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಅವರು ಆವಾಗಲೇ ಸೂಚನೆ ಕೊಟ್ಟಿದ್ದಾರೆ ನೋಡಿ.
ಆ ರೋಡ್ ಸರ್ವೆ ಮಾಡೋಕ್ಕೆ ಬಂದಿರಂತೆ ಆ ಆಫೀಸರ್, ಇಲ್ಲಿಗೆ ಬಂದಿದ್ದ, ನೆನಪು ಮಾಡಿಕೊಂಡು ಅಲ್ಲಿ ಮಾರ್ಕ್ ಮಾಡಿದ್ದಾನೆ, ಇಲ್ಲೇ ಪಕ್ಕದಲ್ಲೇ ಓಡಾಡ್ತಾರೆ, ನಾವು ವಿಶ್ವ ಓಡಾಡುತ್ತೆ ಅಂತ ಹೇಳಿದ್ರಂತೆ.
ಹ್ಞೂ ಹ್ಞೂ ನೆನಪಿಸ್ಕೊಂಡಿದ್ದಾರೆ. ಹಾಂ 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 ಹಾಂ,
ವಿಶ್ವದಿಂದ ಬಂದು ಧುಮುಕ್ತಾರೆ ಇಲ್ಲಿ ಅಂತ ಹೇಳಿದ್ರಂತೆ.
ಓಕೆ. <laughs>
ನಾನೇ ಮಾಡಿದೆ ಸ್ವಾಮಿ, ನನಗೆ ಭಯ ಹುಟ್ಟುತ್ತದೆ, ಅವ್ರು ಏನಕ್ಕನ ನಾನು ಕತ್ತೆತ್ತು ನೋಡಿದ್ದು ಏನು ತಪ್ಪು ಮಾಡಿಬಿಟ್ನೋ ಅಂತ ಅನಿಸುತ್ತೆ ಅಂತ.
ಹಾಂ,
ಆ ರೀತಿ ಮಹಾನುಭಾವರು kalagnana ನೋಡ್ತಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳು.
ಹ್ಞೂ.
ನೋಡಿ ಎಷ್ಟು ಒಗ್ಗಟ್ಟಾಗಿ ಹೇಳಿದ್ದಾರೆ.
ಅಲ್ಲ, ಇಲ್ಲಿ ಅರ್ಥ ಇದೆ. ಮತ್ತು ಬೆಳಗ್ಗೆ ಬಂದು ಅವ್ರನ್ನ ಮಾತಾಡಿಸಿದಾಗ ನಕ್ ಸುಮ್ಮನೆ ನಕ್ಕೊಂಡು ಹೋಗ್ಬಿಟ್ರು ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತಂದಾಗ ಅವ್ರಿಗೆ ನೀನೇ ಮಾಡ್ತೀಯ ಇದನ್ನು ಅನ್ನೋ ಥರ ಅದು ಗೊತ್ತಾಗಿದ್ರು ಗೊತ್ತಾಗಿರ್ಬೋದು ಅವ್ರಿಗೆ.
ಆಯಪ್ಪನೇ ಸರ್ವೆ ಮಾಡಿದ್ದಾನೆ ಬಂದು.
ನೋಡಿ. ಹಾಂ.
ಅವನೇ ಅಲ್ಲಿ ಒಂದ್ಸಲಿ ಬಂದು ಇಲ್ಲಿ ಬರೋಕ್ಕೆ ಆಫೀಸರ್ಗಳು ತುಂಬ ಜನ ಇದ್ರಂತೆ, ಸರ್ವೆ ಮಾಡೋಕ್ಕೆ ಬಂದಿದ್ದಾಳೆ, ಡ್ರೋನ್ ಸರ್ವೆ ಅಂತ. ಅವತ್ತು ಬರೋಕ್ಕಾಗಿಲ್ಲ, ನಿಮ್ಮ ನೋಡಿದ್ರಿ ಇಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರಿ, ಮಾತಾಡ್ಸೋಣ ಅನಿಸ್ತು, ನಮ್ಮ ಜೊತೆ I R officer ಇದ್ದರು, ಬರೋಕ್ಕಾಗಲಿಲ್ಲ, ನಾನೇ ಮಾರ್ಕ್ ಹಾಕ್ಬಿಟ್ಟು ಹೋದೆ ಗುರುಗಳೇ ಇಲ್ಲಿ,
ಹ್ಞೂ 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 ಸೊ ನೋಡಿ, ಇದು ಎಲ್ಲ ಸತ್ಯ.
ಇಂಟರ್ನ್ಯಾಷನಲ್ ಹೈವೇ ಆಗುತ್ತೆ ಇಲ್ಲಿ ಅಂತ.
ಓಕೆ ಓಕೆ, ಏರ್ಪೋರ್ಟ್ಗೆ ಅದು ಕನೆಕ್ಟ್ ಆಗುತ್ತೆ.
ಹೌದು, ಅದು ಆ ರೀತಿ.
ಹಾಂ,
ಈ ಯಾಕಂದರೆ ಇವು ನೆನಪು ಬಂದಾಗ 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 ಹೇಳ್ಬಿಟ್ರೇನೆ ಅದೆಲ್ಲ.
ಇಲ್ಲ, ತುಂಬ ವಿಚಾರ ಐತೆ ಇದು.
ಅದು ಅವರು ಆ ಭಜನೆಗಳಲ್ಲಿ ಒಂದೊಂದು ಸ ಹೇಳ್ತಿದ್ರಂತೆ kalagnana ವಿಚಾರಗಳು ಅದೆಲ್ಲ. ಯಾರು ಅದನ್ನು ನಿರ್ಲಕ್ಷ್ಯಗಳು ಮಾಡ್ತಕ್ಕಂಥವ್ರು ತುಂಬ ಜನ ಈ ರೀತಿ ಆಫೀಸರ್ಗಳಂತೂ.
ಹ್ಞೂ ಹಾಂ ಹ್ಞೂ
ಕೆಲವೊಬ್ಬರು ಮಾತ್ರ ಈ ಬಾಲ್ಯದ ಸ್ನೇಹಿತರ ಅವರು ನಂಬ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರುಗಳಿಗೂ ಕೆಲವೊಂದು ಪ್ರಶ್ನೆಗಳು
ಕನ್ಫ್ಯೂಸ್. ಹ್ಞೂ
ಆಗುತ್ತಾ, ಹೆಂಗೆ ಬರುತ್ತೆ, ಹೇಗಾಗುತ್ತೆ, ಹೇಗೋಗುತ್ತೆ ಅಂತಕ್ಕಂಥದ್ದು ಪ್ರಶ್ನೆಗಳು ಇವತ್ತೆಲ್ಲ ತೋರಿಸ್ತಾ ಇದೆ ಎತ್ತಿ.
ಹ್ಞೂ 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 ಸಾಕ್ಷಿ.
ನಂದಾಚಾರ್ಯ ನುಡಿಸಿರ್ತಕ್ಕಂಥ ಮಾತುಗಳು ಅಥವಾ ನುಡಿ ಮುತುಗಳು ಏನಿದೆಯೋ ಖಂಡಿತವಾಗಿ ಎಳೆ ಎಳೆಯಾಗಿ ನಾವು ಹೂವು ಪೋಣಿಸ್ದಂಗೆ ಒಂದೊಂದೇ ಪೋಣಿಸ್ಕೊಂಡು ಹೋಗ್ತಾ ಇದೆ, ಹಾರ ಆಗ್ತಾ ಇದೆ, ದೊಡ್ಡ ಹಾರ ಆಗ್ತದೆ,
ಹ್ಞೂ ನಡೀತಾವೆ ಒಂದೊಂದು ಘಟನೆಗಳು. ಹ್ಞೂ
ಖಂಡಿತವಾಗಿ ನಡೀತಾ ಇದೆ. ಅವರು ಪವಾಡಗಳು ಇನ್ನೂ ಕೂಡ ನಮ್ಮ ಆಶ್ರಮದಲ್ಲಿ ನಡೀತಾನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಆಶ್ರಮದ ವಿಚಾರ, ನಂದಾಶ ಸ್ವಾಮಿಗಳು ನುಡಿತಕ್ಕಂಥ ಮಾತುಗಳು ಅಂತ ಅವ್ರೇನು ಹೇಳ್ತಿದ್ರು ಅಂತ ಹೇಳಿದ್ರೆ, ಈ ಆಶ್ರಮದಲ್ಲಿ ನಾನು ಅಂದರೆ ಅವನಿಲ್ಲ ಮಾರನೇ ದಿವಸ ಅಂತ ಹೇಳ್ತಾ ಇದ್ರು.
ಇದು ನನ್ನಿಂದ ಆಯಿತು, ಇದು ನಂದು ಅನ್ನೋದು ಇಲ್ಲ ಇಲ್ಲಿ.
ಮುಗೀತು, ಸಾಧ್ಯವೇ ಇಲ್ಲ.
ಹಾಂ, ಓಕೆ.
ಅದಕ್ಕೂ ಕೂಡ ಕೆಲವೊಂದು ನಿದರ್ಶನಗಳು ನಮಗೂ ಕೂಡ ನಮ್ಮ ಅನುಭವಕ್ಕೂ ಕೂಡ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿರ್ತಕ್ಕಂಥದ್ದು ಇದೆ, ನಮಗೂ ಕೂಡ ಆಗಿರ್ತಕ್ಕಂಥದ್ದು ಎಲ್ಲ ಇದೆ.
ಓಕೆ ಓಕೆ.
ಆ ನಂದಾಚಾರ್ಯ ಸ್ವಾಮಿಗಳು ಕೂಡ ಹೇಳ್ತಿದ್ರಂತೆ, ಕೆಲವರೆಲ್ಲ ಬಂದು ಪ್ರಶ್ನೆ ಮಾಡಿದಾಗ, ಯಾರು ಗುರುಗಳೇ ಕಟ್ತಿರೋದು ಇದೆಲ್ಲ ದೇವಸ್ಥಾನ, ನಂದಾಚಾರ್ಯನೇ ಕಟ್ತಾ ಇರೋದು ಅಂತ ಹೇಳ್ತಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಏ ನಂದಪ್ಪನೇ ಕಟ್ತಾ ಇರೋದು, ಈ ಊರಿನ ಮುಖಂಡರೆಲ್ಲ ಏ ನಂದಪ್ಪನೇ ಕಟ್ತಾ ಇರೋದೆಲ್ಲ ಕಾಸು ತತ್ತಾನ ಏನು ಮಾಡ್ತಾನೋ ಗೊತ್ತಿಲ್ಲ ಅಂತ.
ಹ್ಞೂ
ಅವ್ರನ್ನ ಬಂದು ಕೇಳಿದಾಗ ನಮ್ದಲ್ಲ, ಬ್ರಹ್ಮಯ್ಯನವ್ರು ಮಾಡಿಸ್ಕೊಂತಿರೋದು ಕೆಲಸ,
ಅವ್ರು ಒಪ್ತಾ ಇಲ್ಲ ಅದನ್ನು.
ನಾನೇ ಮಾಡಿಸ್ತೇನೆ, ಇಲ್ಲೇ ಮಾಡ್ತಿಲ್ಲ, ನಾನು ಮಾಡ್ತಿಲ್ಲ, ಎಲ್ಲ ಬ್ರಹ್ಮಯ್ಯನವ್ರು ಮಾಡ್ತಿರೋದು.
ಬಟ್ ಅವರೇ ಮುಂದೆ ನಿಂತು ಎಲ್ಲ ಕೆಲಸ ಮಾಡಿಸ್ತವ್ರೆ, ಇದು ನಾನು ಮಾಡ್ತಾ ಇಲ್ಲ ಅಂತಾರೆ. ಓಕೆ. ಹಾಂ.
ಕೆಲವೊಂದು ಸಲ ಬಂದು ಈ ಒಬ್ಬ ಆಫೀಸರ್ ಬರ್ತಿದ್ದ, ಅವ್ರ ಹೆಸರು ಹೇಳೋದಕ್ಕೆ ಇಷ್ಟಪಡಲ್ಲ ನಾವು.
ಹ್ಞೂ
ಈ ಬಂದಾಗ ಅವರು ಒಳ್ಳೆ ಅಧಿಕಾರಿಗಳೇ, ಈ ಗುರುಗಳೇ ಈ ಜಮೀನೆಲ್ಲ ಬರ್ಕೊಟ್ಬಿಡ್ತೀನಿ ತಗೊಂಬಿಡಿ, ಆಶ್ರಮಕ್ಕೆ ಮುಂದಕ್ಕೆ ಬೇಕು ಜಮೀನೆಲ್ಲ ಬರ್ಕೊಟ್ಬಿಡ್ತೀನಿ ತಗೊಂಬಿಡಿ ಗುರುಗಳೇ,
ಹಾಂ ಹಾಂ ಓಕೆ.
ನೀವ್ಯಾರು ಕೊಡೋದಕ್ಕೆ ಬ್ರಹ್ಮನವ್ರಿಗೆ, ಅವ್ರಿಗೆ ಬೇಕಂದ್ರೆ ಅವ್ರು ತಗೊಂತಾರೆ ಹೋಗಿ.
ಹಾಂ,
ಅದು ಅದು ನನಗೂ ಅಂತಲೂ ಹೇಳಿಲ್ಲ ಅವರು, ನೀನು ಯಾರು ನನಗೆ ಕೊಡೋಕ್ಕೆ ಅಂತಲೂ ಹೇಳಿಲ್ಲ, ನೀವ್ಯಾರು ಕೊಡೋದು ಬ್ರಹ್ಮನವ್ರಿಗೆ, ಅವ್ರು ಬಂದಾಗ ತೊಗೊತಾರೆ ಬಿಡಿ, ಅವ್ರಿಗೆ ಬೇಕಂದರೆ ತೊಗೊತಾರೆ ಬಿಡಿ, ಆ ರೀತಿ ಹೇಳ್ತಕ್ಕಂಥವ್ರು.
ಈ ಥರ. ಹ್ಞೂ ಬ್ರಹ್ಮ. ಹ್ಞೂ
ನಾನು ಅಂತಕ್ಕಂಥದ್ದು ಇಲ್ಲಿ ಬ್ರಹ್ಮಯ್ಯನವ್ರ ಸೇವೆಯಲ್ಲಿ ಯಾವುದೇ ಒಂದು ವಿಚಾರ, ಬ್ರಹ್ಮಯ್ಯನವರು ನಾವಿಲ್ಲಿ ಬ್ರಹ್ಮಯ್ಯನವ್ರ ಕಾರ್ಯಕ್ರಮಕ್ಕೆ ಹೋಗ್ತಾನೆ ಇರ್ತೀವಿ.
ಹೌದು. ಹ್ಞೂ
ಕೆಲವೊಂದು ಭಜನೆ ಕಾರ್ಯಕ್ರಮಗಳಾಗ್ಬೋದು ಅಥವಾ ಈ ಹೋಮ ಯಾಗಗಳಿಗೆ ಎಲ್ಲರೂ ಹೋಗ್ತಾ ಇರ್ತೀವಿ.
ಹ್ಞೂ
ನಾವು ಅಂದ್ಕೊತೀವಿ ಅಲ್ಲಿ ಹೋದಾಗ ಕೆಲವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಆ ಗುರುಗಳೇ ಇದೆಲ್ಲ ನಾನೇ ಮಾಡಿಸಿದ್ದು ಅಂತಾರೆ.
ಹ್ಞೂ ಹ್ಞೂ
ಗುರುಗಳೇ ಇದೆಲ್ಲ ನಾನೇ ಮಾಡಿಸಿದ್ದು, ಚೆನ್ನಾಗೈತಲ್ಲ, ನಾವು ಮನ್ಸಲ್ಲಿ ಅನ್ಕೊತೀವಿ ಇವನು ನೆಕ್ಸ್ಟ್ ಇಲ್ಲಿ ಅಧಿಕಾರಿಯಾಗಿರಲ್ಲ, ಕಿತ್ತೋಗ್ತಾನೆ ಅಂತ.
ಬಂತು ಟೈಮು, ಎಕ್ಸ್ಪೈರಿ ಡೇಟ್ ಆಯಿತು.
ಇರೋದಿಲ್ಲ. ನಾವು ಸಾಕಷ್ಟು ನೋಡಿದ್ದೀವಿ.
ಓಕೆ.
ನಾನು ಅಂತಕ್ಕಂಥದ್ದು ಬಂದರೆ ಇಲ್ಲ. ಪಾಪಾಗ್ನಿ ಮಠ ಹಾಕ್ಬೋದು.
ಹ್ಞೂ ಪಾಪಾಗ್ನಿ ಮಠ
ಪಾಪಾಗ್ನಿ ಮಠದಲ್ಲಿ ಸುಮಾರು ಒಂದು ಸಾವಿರ ಜನ ಟ್ರಸ್ಟಿಗಳು ಚೇಂಜ್ ಆಗಿದ್ದಾರೆ.
ಚೇಂಜ್ ಆಗ್ತಾನೆ ಇದ್ದಾರೆ.
ಈಗಲೂ ಆಗ್ತಾನೆ. ನಾನು ಹೋದ, ನಾನು ಹೋದ.
ಹ್ಞೂ ಹೋಯ್ತು ಹೋಯ್ತು
ವೀರವಸಂತರಾಯರ ಇದರಲ್ಲಿ ನಾನು ಅಂತಕ್ಕಂಥವ್ನು ಯಾರೂ ಇಲ್ಲ.
ಇಲ್ಲ.
ಅವರು ಪೂಜೆಗಳ ಸೇವೆಗಳು ಹಾಕೋದು, ಪೂಜೆ ಮಾಡ್ತಕ್ಕಂಥದ್ದು. ವೀರವಸಂತರಾಯರು ಕಾರ್ಯಗಳು ನಿರ್ವಹಿಸುವಾಗ ನಾನು ಅಂತಕ್ಕಂಥದ್ದು ಬಂದರೆ ಇರೋದಿಲ್ಲ ಅಂತ ಹೇಳ್ತಿರ್ತಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳು.
ಸೂಪರ್. ಸೊ ಅವರು ಕೂಡ ಸುಮಾರು ಈ kalagnana ಅವರೇ ಹೇಳಿದ್ರು ಕೂಡ ಇದು ವೀರ ವಸಂತರಾಯರು ಹೇಳಿದ್ದು ಅಂತಲೇ ಅವರು ಸುಮಾರು ಹೊರಗಡೆ ಬ್ರಹ್ಮಯ್ಯವರು ಹೇಳಿದ್ದು.
ಹೌದು, ಬ್ರಹ್ಮಯ್ಯನವರು ನಮಗೆ ತಿಳಿಸಿರೋದು ಅಂತ ಕೂಡ.
ಯಾಕಂದರೆ ಅವರ ಹೆಸರನ್ನ ಅವರೆಲ್ಲೂ ಬಳಸೂ ಇಲ್ಲ. ಅವರು ಈಗಲೂ ಕೂಡ ನೀವು ಕೂಡ ಅದು ಬ್ರಹ್ಮಯ್ಯ ಸ್ವಾಮಿಗಳ kalagnana ಅಂತಲೇ. ಸೊ ಅವರೇ ಇವರೇ ಬರೆದಿದ್ರು ಕೂಡ ಅವ್ರು ಬರ್ಸಿರೋದಿಲ್ಲ, ಅವ್ರು ಹೇಳಿದ್ದು ಅನ್ನೋ ಥರನೇ ಅದು ಸೊ ಜನಕ್ಕೆ ಕಾಣ್ ಕಾಣುತ್ತೆ.
ಹೌದು ಹೌದು ಹೌದು, ಅವರ ಆಜ್ಞೆ ಮೇಲೆ ಇವರು ಮಾಡಿರ್ತಕ್ಕಂಥದ್ದು. ಹೌದು,
ಸೊ ವಿಚಾರಗಳು ತುಂಬ ಇದೆ, ಮತ್ತು ಸಾಮಾನ್ಯವಾಗಿ ಇಲ್ಲದೇ ಇರೋ ವಿಚಾರಗಳು ತುಂಬ ಒಂದು ಸ್ಪೆಷಲಾಗಿ ನಮ್ಮ ಒಂದು ಬೆಂಗಳೂರು ನಮ್ಮಲ್ಲಿ ನಮ್ಮಲ್ಲಿ ಆಗಿರೋ ಘಟನೆಗಳಿವೆಲ್ಲನೂ. ಸೊ ಈ ಥರದ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಒಂದು ಜ್ಞಾನ ಇವರಲ್ಲಿತ್ತು, ಅದನ್ನು ತಿಳಿಸಿದ್ದಾರೆ. ಬಟ್ ಈಗ ಇದೊಂದು ಮಾಧ್ಯಮ ಅದನ್ನು ಮತ್ತೆ ಇನ್ನೊಂದು ಸರಿ ಕೆದಕ್ತಾ ಇರೋದಷ್ಟೇ. ಆಲ್ರೆಡಿ ಪಬ್ಲಿಸಿಟಿ ಆಗಿದೆ, ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಇದು ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು ಅಂದರೆ ಈ ಥರ ಒಂದಷ್ಟು ಮಾಧ್ಯಮಗಳಲ್ಲಿ ಅದು ಆಚೆ ಬರಬೇಕು. ಆ ಉದ್ದೇಶದಿಂದ ಇಲ್ಲಿ ಸುಮ್ಮನೆ ಮತ್ತೆ ಕೆದಕ್ತಾ ಇರೋ ಥರ ಒಂದು ಕೆಲಸನ ಮಾಡ್ತಾಯಿದ್ದೀನಿ. ಸೊ ಗುರುಗಳೇ, ಮತ್ತಷ್ಟು ವಿಚಾರ ಇದ್ರ ಬಗ್ಗೆ ನಾವು ಮತ್ತೆ ಮಾತಾಡೋಣ ಮುಂದಿನ ಎಪಿಸೋಡಲ್ಲಿ. ಸೊ ವೀಕ್ಷಕರೇ, ನೆಕ್ಸ್ಟ್ ಎಪಿಸೋಡಲ್ಲಿ ಮಿಸ್ ಮಾಡಿದೆ ನೋಡಿ, ಇನ್ನೊಂದಷ್ಟು ವಿಚಾರ ನಾನು ನಂದಾಚಾರ್ಯ ಗುರುಗಳಿಗೆ ಸಂಬಂಧಪಟ್ಟಾಗ ಮಾತಾಡ್ತೀನಿ.
ಖಂಡಿತವಾಗಿ ಮಾತಾಡ.
ನಮಸ್ಕಾರ.
ಮತ್ತು ಇನ್ನೊಂದು ಅಲ್ಲ, ಕೊನೆಯದಾಗಿ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾವಾಗಲೂ ನಮ್ಮ ಮೇಲೆ ದೂರುಗಳಿದೆ,
ಹ್ಞೂ
ಈ ಯಾವಾಗ ಬಂದರೂ ಸಿಗಲ್ಲ ಗುರುಗಳು ಹತ್ರ ಸಮಯ ಇರೋದ್ರಿಂದ ದಯವಿಟ್ಟು ಎಲ್ಲರಲ್ಲೂ ಕ್ಷಮೆ ಇರಲಿ.
ಹೌದು, ಇದು ಏನು ಮಾಡೋದು, ಜನ ತುಂಬ ಬೇಡಿಕೆ ಐತೆ ಗುರುಗಳೇ. ಹ್ಞೂ
ಯಾಕೆಂದರೆ ಇವತ್ತು ಒಬ್ಬೊಬ್ಬರಿಗೆ ನಾವು ಜಾಬ್ ಕೊಡ್ತಾ ಹೋದಾಗ ನಮ್ಮ ಕಾರ್ಯಗಳಿಗೂ ಸ್ವಲ್ಪ ಅಡ್ಡಿ ಆಗ್ತದೆ, ಮತ್ತು ನಮಗೂ ಕೂಡ ಸಮಯ ಸಾಕಾಗೋದಿಲ್ಲ.
ಹ್ಞೂ ಅಡ್ಡ ಆಗುತ್ತೆ, ಟೈಮ್ ಕಮ್ಮಿ ಇದೆ. ಹ್ಞೂ
ಮತ್ತು ಈ ಒಬ್ಬೊಬ್ಬರಿಗೆ ನಾವು ಕುಣಿಸಿ ಕುಣಿಸಿ ಹೇಳೋದಕ್ಕೆ ಸಮಯ ಸಾಕಾಗೋದಿಲ್ಲ.
ಆಗಲ್ಲ.
ನಾವು ಅದೇ ಕೆಲಸದಲ್ಲಿ ಇಲ್ಲ, ನಾವು ಬೇರೆ ಕೆಲಸದಲ್ಲಿ ತೊಡಗಿರ್ತೀವಿ, ಅಥವಾ ನಮ್ಮ ಜೀವನ ನಡೆಯೋದಕ್ಕೆ ತಕ್ಕಂಥದ್ದು ಕಷ್ಟ ಇದೆ.
ಹೌದು,
ಈಗ
ಮಠದ್ದು ಆಶ್ರಮದ್ದು ಕೆಲಸ ತುಂಬ ಇದೆ, ಅದ್ರ ಜೊತೆಯಲ್ಲಿ ನಡಿಬೇಕು.
ಆಶ್ರಮದ ಕೆಲಸಗಳಿದೆ, ನಮ್ಮ ಜೀವನನೂ ಕೂಡ ನಾವು ನೋಡಬೇಕಾಗುತ್ತೆ. ವ್ಯವಸಾಯ ತೋಟದಲ್ಲಿ ಕೆಲಸ ಮಾಡಿ ನಾವು ಜೀವನ ಮಾಡಿ ಮಾಡಬೇಕಾಗುತ್ತೆ.
ಹ್ಞೂ
ಅದರಿಂದ ಕೂಡ ಎಲ್ರಿಗೂ ಎಲ್ಲರ ಹತ್ರ ಕೂಡ ಸಮಯ ಹಾಳು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಮ ಈ ಕಾರ್ಯಕ್ರಮಗಳ ಮುಖಾಂತರ ಎಲ್ಲದನ್ನು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಮತ್ತು ನಮ್ಮನ್ನು ಭೇಟಿ ಮಾಡಬೇಕಿದ್ರೆ ದಯವಿಟ್ಟು ಫೋನ್ ಸಿಗಲಿಲ್ಲ ಅಂದರೆ ಯಾರು ನೇರವಾಗಿ ಬಂದು ಭೇಟಿ ಮಾಡೋಕ್ಕೆ ಹೋಗಬೇಡಿ. ನಾವು ಇರೋದಿಲ್ಲ ಆಶ್ರಮದಲ್ಲಿ. ಕೆಲವ್ರು ಬಂದೆಲ್ಲ ಬೈಕೊಂಡು ಹೋಗ್ತಾರೆ, ಯಾವಾಗ ಬಂದರೂ ಸಿಗಲ್ಲ, ಯಾವಾಗ ಬಂದರೂ ಇದ್ದಾಗ ಬಂದರೆ ಸಿಗ್ತೀವಿ.
ಸುತ್ತಾಡ್ತಾ ಇರ್ತಾರೆ.
ಅಲ್ವಾ? ಅವ್ರದ್ದು ತಪ್ಪಿದೆ ಕೇಳದೆ ಮಾಡದೆ ಬರೋಂಥದ್ದು.
ಅಲ್ಲ, ನೀವು ಫೋನ್ ಎತ್ತಿರಲ್ಲ, ಹಂಗಾಗಿ ಬಂದುಬಿಡ್ತಾರೆ ಅಷ್ಟೇ.
ನೇರವಾಗಿ ಬಂದರೆ ದಯವಿಟ್ಟು ಸಿಗಲ್ಲ, ಬಂದರೂ ಕೂಡ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೂ ಕೆಲವರು ಜನ ಕೇಳ್ತಿದ್ದು ಇದೇ ರೀತಿ ನಮ್ಮ ಆಶ್ರಮದಲ್ಲಿ ಯಾವುದೇ ಒಂದು ದುಡ್ಡು ಕಾಸನ್ನೇನು ಕೇಳೋದಿಲ್ಲ, ಯಾರು ಮಾಡೋದಿಲ್ಲ, ನಾವು ಸೇವೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಕೇಳ್ತಾ ಇರ್ತಾರೆ.
ಹ್ಞೂ
ಅದನ್ನು ನೀವು ಸೇವೆ ಮಾಡೋ ಅನುಮತಿ ಅಥವಾ ಮನಸ್ಸುಗಳಿದ್ದರೆ ಖಂಡಿತವಾಗಿ ಸೇವೆ ಮಾಡ್ಬೋದು. ಇಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅನ್ನದಾನ ನಡೆಯುತ್ತೆ.
ಹ್ಞೂ ಹ್ಞೂ
ವೀರವಸಂತರಾಯರು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಹೆಸರಲ್ಲಿ ಅನ್ನದಾನ ನಡೀತಕ್ಕಂಥದ್ದು. ಆ ರೀತಿ ಯಾರಾದರೂ ಅವ್ರ ಹೆಸರಲ್ಲಿ ಅನ್ನದಾನ ಮಾಡಿದ್ರೆ ಮಹಾನ್ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಕಲಿಯುಗದಲ್ಲಿ ಅವತ್ತು ವೀರವಸಂತರಾಯರಲ್ಲಿ ಅನ್ನದಾನ ಮಾಡಿದ್ರೆ ಅವ್ರ ಹೆಸರಲ್ಲಿ ನಮ್ಮಲ್ಲಿರ್ತಕ್ಕಂಥ ಲೋಪಗಳು, ಪಾಪಗಳು, ದರಿದ್ರಗಳು ಕಳೆಯುತ್ತೆ ಅಂತ ನಂದಾಚಾರ್ಯ ಸ್ವಾಮಿಗಳು ಅವತ್ತು ಅನ್ನದಾನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಮಾವಾಸ್ಯೆ ಪೌರ್ಣಮಿಗೆ ಅಂತೆಲ್ಲ.
ಹ್ಞೂ
ಈಗಲೂ ಕೂಡ ಅದು ನಡ್ಕೊಂಡು ಹೋಗ್ತಿದೆ. ಅದಕ್ಕೆ ಖಂಡಿತವಾಗೂ ತಾವುಗಳೆಲ್ಲರೂ ಕೂಡ ಸಹಕರಿಸ್ಬೋದು ಅನ್ನದಾನಕ್ಕೆ ಮತ್ತು ದೇವಸ್ಥಾನ ಪೂಜೆ ಕಾರ್ಯಕ್ರಮಗಳಿಗೆ. ಇಲ್ಲಿ ಹೇಳ್ತಿರ್ತಾರೆ, ನಾನು ಮೇಲು ಕೀಳು, ಇನ್ನು ಅಲ್ಲಿ ಕೂರ್ಬೇಡ, ಇಲ್ಲಿ ಕೂರ್ಬೇಡ ಅಂತ.
ಹ್ಞೂ
ಖಂಡಿತವಾಗಿ ಯಾವುದೇ ಆಕ್ಷೇಪಣೆ ಇಲ್ಲ ಅಲ್ಲಿ ನಮ್ಮ ಆಶ್ರಮದಲ್ಲಿ.
ಹ್ಞೂ
ಇಲ್ಲಿ ಕೇಳೋದು ಒಂದೇ ಭಕ್ತಿ.
ಹ್ಞೂ
ನಮ್ಮ ಆಶ್ರಮದ ಪರಿಚಯ ಏನೇನು ನಡೆಯುತ್ತೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದರೆ ಇಲ್ಲಿ ನಡೀತಕ್ಕಂಥದ್ದೇ ಭಕ್ತಿ. ನಾವು ಇವತ್ತು ನಾನು ವೈಷ್ಣವ, ನಾನು ಬ್ರಾಹ್ಮಣ, ನಾನು ವಿಶ್ವಕರ್ಮ, ನಾನು ಮೇಲ್ಪಟ್ಟು ಕೀಳ್ಪಟ್ಟು, ನಾನು ಆಫೀಸರ್ ಆಫೀಸರು ಯಾವುದೂ ಇಲ್ಲ ಇಲ್ಲಿ, ಎಲ್ಲ ಒಂದೇ. ನೀವು ಕೂಡ ಹೋಮಕ್ಕೆ ಕೂತ್ಕೊಳ್ಳಿ, ಧಾರಾಳವಾಗಿ ಕೂತ್ಕೊಳ್ಳಿ. ನೀವು ಕೂಡ ಅಡುಗೆ ಮಾಡಿ, ಧಾರಾಳವಾಗಿ ಬಡಿಸಿ. ನೀವು ಕೂಡ ಕಸ ಗುಡಿಸಿ, ಧಾರಾಳವಾಗಿ ಕಸ ಗುಡಿಸಿ, ದೇವ್ರ ಪೂಜೆ ಮಾಡಿ, ಏನು ಬೇಕಾದರೂ ಮಾಡ್ಬೋದು. ಇಲ್ಲಿ ಯಾವುದಕ್ಕೂ ಕೂಡ ಅಡ್ಡಿ ಇಲ್ಲ. ನಿಶ್ಚಿಂತೆಯಿಂದ ನಿರ್ಮಲ ಮನಸ್ಸಿಂದ ಧಾರಾಳವಾಗಿ ಸೇವೆ ಮಾಡ್ಬೋದು. <clears throat> ನಂತರ ಅಮಾವಾಸ್ಯೆ ಪೌರ್ಣಿಮೆಗೆ ವಿಶೇಷ ಪೂಜೆ ಇರ್ತದೆ. ಅದಕ್ಕೆ ಯಾರು ಬೇಕಾದರೂ ಬಂದು ಭಾಗವಹಿಸ್ಬೋದು. ಅದರಲ್ಲಿ ಬೋರ್ಡ್ ಇರುತ್ತೆ, ವರ್ಷಕ್ಕೆ ಒಂದು ಸೊ ಒಂದು ಪೂರ್ತಿ ಆ ಟೈಮಿಗೆ ಮಾಡೋದು. ಕೆಲವರು ಕ ಕ್ಯಾಲೆಂಡ್ರಲ್ಲಿ ನೋಡ್ಕೊಂಬರ್ತಾರೆ.
ಹ್ಞೂ
ನಾವು ಲಗ್ನ ತಿಥಿ ಮೇಲೆ ಇಲ್ಲಿ ಅಮಾವಾಸ್ಯೆ ಪೌರ್ಣಮಿ ಮಾಡ್ತಕ್ಕಂಥದ್ದು, ಯಾವ ದಿವಸ ಹುಟ್ಟುತ್ತೆ ಅಂಥದ್ದು ಪೂಜೆ ನಡೀತಕ್ಕಂಥದ್ದು. ಅಮಾವಾಸ್ಯೆ ಪೌರ್ಣಮಿಗೆ ನಾವು ಖಂಡಿತ ಬಂದರೆ ಆಶ್ರಮದಲ್ಲೇ ಇರ್ತೀವಿ. ಮತ್ತು ವಿಶೇಷ ಕಾರ್ಯಕ್ರಮದಲ್ಲಿ ಕೂಡ ಆಶ್ರಮದಲ್ಲೇ ಇರ್ತೀವಿ.
ಹ್ಞೂ
ಕೆಲವೊಂದು ಕೆಲವರಿಗೆ ಮಾತಾಡ್ಸೋಕ್ಕಾಗೋಲ್ಲ ಅಂದರೂ ಕೂಡ ಬೇಸರ ಪಟ್ಕೊಂಬಿಡಿ, ಯಾಕೆಂದರೆ ಅವು ಪೂಜೆ ಕಾರ್ಯಕ್ರಮದಲ್ಲಿ ತೊಡಗಿರ್ತೀವಿ. ಆ ರೀತಿ ಸಮಯ ಇದ್ದಾಗ ಖಂಡಿತವಾಗಿ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ನಾವು ಮಾತಾಡ್ತೀವಿ. ಆ ರೀತಿ ಸೇವೆ ಮಾಡ್ತಕ್ಕಂಥವ್ರು. ನಂತರ ಚಾಮುಂಡೇಶ್ವರಿ ವಿಗ್ರಹಗಳಿಗೆ ಕೆಲವರು ನಮ್ಮ ಹತ್ರ ಎಲ್ಲ ಕೇಳ್ತಿರ್ತಾರೆ, ಕುಂಕುಮಾರ್ಚನೆ ಮಾಡಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು, ಅದು ಯಾವ ರೀತಿ ಮಾಡಿಸ್ಬೇಕು ಅಂತೆಲ್ಲ. ನಮ್ಮ ನಂಬರ್ ಏನು ಸಂಪರ್ಕ ಇದೆಯೋ ಅದನ್ನು ವಾಟ್ಸಪ್ ಮುಖಾಂತರ ಒಂದು ವಾಯ್ಸ್ ಮೆಸೇಜ್ ಆದರೂ ಮಾಡಿ, ಕುಂ ಮೆಸೇಜ್ ಆದರೂ ಮಾಡಿ, ಕುಂಕುಮಾರ್ಚನೆ ಮಾಡಬೇಕು ಅಥವಾ ದೇವಸ್ಥಾನದಲ್ಲಿ ನನ್ನ ಸೇವೆ ಸಲ್ಲಿಸ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಖಂಡಿತವಾಗೂ ರಿಪ್ಲೈ ಮಾಡೇ ಮಾಡ್ತಾರೆ.
ಇಲ್ಲ ಮೆಸೇಜ್ ಆದರೂ ಕಳಿಸ್ಲಿ. ಹ್ಞೂ
ಯಾವುದೇ ರೀತಿ ಶಾಂತಿ ಹೋಮಗಳು ಬೇಕಿದ್ದರೂ ಕೂಡ ಖಂಡಿತವಾಗಿ ಇಲ್ಲಿ ಆಶ್ರಮದಲ್ಲಿ ನೆರವೇರುತ್ತೆ. ಅದೇ ರೀತಿ ಇಲ್ಲಿ ಯಾವುದೇ ಜಾತಿ ಭೇದ ಮೇಲು ಕೀಳು ಅಂತಕ್ಕಂಥದ್ದು ಯಾವುದೂ ಇಲ್ಲ, ಎಲ್ಲ ಒಂದೇ ಧರ್ಮ ಇಲ್ಲಿ ನಡೀತಕ್ಕಂಥದ್ದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ವಿಚಾರ ಅವರು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಫೋನ್ ಅಟೆಂಡ್ ಮಾಡ್ತಾ ಇಲ್ಲ ಅಂದಾಗ ನೆಕ್ಸ್ಟ್ ಆಪ್ಷನ್ ವಾಟ್ಸಪ್ಪಲ್ಲಿ ಅವ್ರಿಗೆ ಸಂಪರ್ಕ ಮಾಡ್ಬೋದು ನೀವು. ನಿಮ್ಮದೇನೋ ಸಮಸ್ಯೆ ಇರಲಿ, ಇನ್ನೊಂದೇನೋ ನಿಮ್ಮದು ವಿಚಾರ ಏನೇ ಇದ್ದರೂ ಅದನ್ನು ವಾಟ್ಸಪ್ಪಲ್ಲಿ ಹಾಕ್ಬಿಟ್ರೆ ಅವರು ಫ್ರೀ ಆದಾಗ, ಅವ್ರು ಯಾವುದೋ ಒಂದು ಕೆಲಸಗಳಲ್ಲಿ ಅದರದ್ದು ಟೈಮ್ ಇಲ್ಲದೆ ಇದ್ದಾಗ ನೆಕ್ಸ್ಟ್ ಫ್ರೀ ಮಾಡಿದಾಗ ಏನು ವಾಟ್ಸಪ್ಪಲ್ಲಿ ಬಂದಿದೆ ಅದನ್ನು ಅಬ್ಸರ್ವ್ ಮಾಡೇ ಮಾಡ್ತಾರೆ. ಆ ಟೈಮ್ನಲ್ಲಿ ಅದನ್ನು ಚೆಕ್ ಮಾಡಿ ಅದಕ್ಕೆ ರಿಪ್ಲೈಗಳು ಕೊಡ್ತಾರೆ. ಸೊ ಅದೊಂದು ಆಪ್ಷನ್ಸ್ ಇದೆ ನಿಮಗೆ, ಅದು ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೀವು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಬ್ರಹ್ಮಯ್ಯ ಸ್ವಾಮಿಗಳ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ತೆ.